ಹಾಯ್, ಹಲೋ, ಎಲ್ರಿಗೂ ಕೂಡ ನಮಸ್ಕಾರ. ಕಳೆದ ಒಂದು ದಿನದ ಹಿಂದೆ ಒಂದು ವಿಡಿಯೋವನ್ನು ಹಾಕಿದ್ದೆ. ಸೊ ಅದು ಒಂದಷ್ಟು ಮಾಹಿತಿ ಯಾರೋ ಹೇಳಿದರು. ಸೊ ಅದನ್ನು ಇಟ್ಕೊಂಡು ನನಗೆ ಅನೇಕ ವಿದ್ಯಾರ್ಥಿಗಳು ಮೆಸೇಜ್ ಮಾಡಿ, ಕಾಲ್ ಮಾಡಿ ಕೇಳ್ತಾಯಿದ್ರು. ಸೊ KAS ಬಗ್ಗೆ ಅದನ್ನು ಹಾಕಿದ್ದೆ. ಆ್ಯಂಡ್ I accept, ನನಗೆ ಯಾವುದೇ ವಿಡಿಯೋಗೂ ಈ ರೀತಿ ಕಮೆಂಟ್ಸ್ಗಳು ಬಂದಿರಲಿಲ್ಲ. ಸೊ I accept. ಆಮೇಲೆ ನಾನು ರಿಯಲೈಸ್ ಆಯಿತು, ಕುತ್ಕೊಂಡೆ, ಯೋಚನೆ ಮಾಡಿದೆ, ಯಾರು ಸುಮ್ಮನೆ ಸುಮ್ಮನೆ ಹಿಂಗೆ ಹಾಕಲ್ಲಲ್ವಾ ಅಂತ. ಸೊ ಅಧಿಕೃತ ಮಾಹಿತಿ ಬರೋದಕ್ಕಿಂತ ಮುಂಚೆ ಹೇಳಿರೋದು ನನ್ನ ತಪ್ಪು, I accept and sorry. ಯಾರಿಗೆಲ್ಲ ವಿದ್ಯಾರ್ಥಿಗಳಿಗೆ ಬೇಸರ ಆಗಿದೆಯಲ್ವ ನನ್ನ ಕಡೆಯಿಂದ, ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ಆ ವಿಡಿಯೋದಲ್ಲಿ ನಾನು ಫಸ್ಟ್ ಆಫ್ ಆಲ್ ಕ್ಷಮೆ ಕೇಳ್ತಾ ಇದ್ದೀನಿ, ತೊಂದರೆ ಇಲ್ಲ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿ, ಯಾವುದು ಮಿಸ್ಲೀಡಿಂಗ್ ಮಿಸ್ಇನ್ಫಾರ್ಮೇಷನ್ ದಯವಿಟ್ಟು ಇಲ್ಲವೇ ಇಲ್ಲ, ಓಕೆನಾ? ಇದೊಂದು video, I don't know, class ಮಾಡೋ ಟೈಮಿಂಗ್ ಆಗ್ತಾಯಿತ್ತು, ಆ ಭರದಲ್ಲಿ ಆ ಒಂದೆರಡು ವರ್ಡ್ಸ್ ಬಂದಿದೆ. ಆ್ಯಂಡ್ ಅದಕ್ಕೆ ನಾನು ಮುಂಚೆನೇ ಪ್ರಿಪ್ರೇಷನ್ ಮಾಡಿರಲಿಲ್ಲ. ಒಂದಷ್ಟು ಯಾರ್ಯಾರು ಅಧಿಕಾರಿಗಳಿಗೆ ಕಾಲ್ ಮಾಡಿದ್ದೆ, ಅಷ್ಟನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಓಕೆ, ಡನ್, ಇದೇನೇ ಇರಲಿ, ದಯವಿಟ್ಟು ಕ್ಷಮೆ ಇರಲಿ, ಕ್ಷಮಿಸಿ. ನೆಕ್ಸ್ಟ್ ಟೈಮ್ ಅಧಿಕೃತ ಮಾಹಿತಿ ಬರೋವರೆಗೂ ನಾನು ಏನನ್ನು ಕೂಡ ಇನ್ಫಾರ್ಮೇಷನ್ ಅದನ್ನು ಹಾಕಲ್ಲ. ಇದೊಂದೇ ನನ್ನ ಕಡೆಯಿಂದ ಆಗಿರ್ತಕ್ಕಂಥದ್ದು, ದಯವಿಟ್ಟು ಅದು ಕ್ಷಮೆ ಇರಲಿ, ನಂಬರ್ 1. ನಂಬರ್ 2, ಓಕೆ, ಅದರಿಂದ ಒಂದಷ್ಟು ಜನ ಬೇಸರಾಗಿ ಕಮೆಂಟ್ಸನ್ನು ಹಾಕಿದ್ದಾರೆ. It's okay, no problem. ನಾನೇನನ್ನ ಮಾಡ್ತೀನೋ ಅದು ನನಗೆ, ಬೇರೆ ನೀವೇನು ಮಾಡ್ತಿರೋ ಅದು ನಿಮಗೆ. ಪಾಸಿಟಿವಿಟಿ ಅಟ್ರ್ಯಾಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ಅದು ಸಾಧ್ಯವಾದಷ್ಟು ಪಾಸಿಟಿವಿಟಿ ಕಡೆನೇ ನಾನು ಗಮನ ಕೊಡ್ತಾ ಇರ್ತೀನಿ ಯಾವಾಗಲೂ ಕೂಡ. ಮತ್ತು ಇನ್ನೊಂದು, ಒಂದಷ್ಟು ವಿದ್ಯಾರ್ಥಿಗಳಿಗೆ ಯಾರಿಗೆ ಆನೆಸ್ಟಾಗಿ ಸಾರಿ ಕೇಳ್ತಾ ಇದ್ದೀನಿ, ಬೇಜಾರಾಗಿರ್ತಕ್ಕಂಥವ್ರಿಗೆ. ನಾನು ಈಗಲೂ ಕೂಡ ನಾನು ಯಾವುದು ಪ್ರಿಪೇರ್ ಮಾತಾಡಲ್ಲ, ಓಕೆನಾ? ನಾನು ಈಗಲೂ ಕೂಡ ಏನು ಅನಿಸ್ತಾ ಇದೆಯೋ ಮನಸ್ಸಿಂದ ಅದನ್ನು ಮಾತಾಡ್ತಾ ಇದ್ದೀನಿ, ಓಕೆನಾ? ಅದರ್ವೈಸ್ ಒಂದಷ್ಟು ಜನ, ಇನ್ನೊಂದಷ್ಟು ಜನ ನೀನೇನು ಮಾಡಿದ್ಯಾ ಅದು ಗುರು, ನನ್ನ ಪರ್ಸ್ನಲ್ ಗುರು ಅದು ಅಲ್ವಾ? KPSC is not my cup of tea. ನನ್ನಿಷ್ಟ, ನಾನು KAS exam ಬರೀತೀನೋ KPSC exam ಬರೀತೀನೋ ಅದಕ್ಕೆ ಕಟ್ಕೊಂಡು ನೀವೇನು ಮಾಡ್ತೀರಾ? ಸರ್ ನಿಮ್ಮ ತರಗತಿ ಇದು ಸರಿ ಇಲ್ಲ ಸರ್, ಸರ್ ನಿಮ್ಮ ತರಗತಿಯಲ್ಲಿ ತಪ್ಪು ಮಾಡಿದ್ದೀರಾ ಸರ್ ಹೇಳಿ, I accept, ತಿದ್ಕೋತೀನಿ, ಕಲಿತೀನಿ. ನನ್ನ ತರಗತಿಯನ್ನು ನೋಡಿ ಕಮೆಂಟ್ ಮಾಡಿ, ಅದು ಹೌದಲ್ವೇ? ಏನಾದರೂ ತಪ್ಪಿದರೆ ಅದನ್ನು ನಾನು ಕಲಿಯೋಕ್ಕೆ ರೆಡಿ ಇದ್ದೀನಿ. ಸೊ ಈಗ ನೆನ್ನೆ ಮಾಡಿರೋ ತಪ್ಪು ವಿಡಿಯೋ, ಆ ವಿಡಿಯೋ ಬಗ್ಗೆ ಮಾತಾಡಿ, ತೊಂದರೆ ಇಲ್ಲ. ಆ ವಿಡಿಯೋ ಬಗ್ಗೆ ಇನ್ನೂ 100 ಟೀಕೆ ಮಾಡಿ, ತೊಂದರೆ ಇಲ್ಲ, ಓಕೆನಾ? I accept, ಅದರಿಂದ ತಪ್ಪಾಗಿದೆ ಆ್ಯಂಡ್ ನಾನು ಸಾರಿ ಕೂಡ ಕೇಳ್ತಾ ಇದ್ದೀನಿ. ಬಟ್ ಪರ್ಸ್ನಲ್ಲಾಗಿ ಅಟ್ಯಾಕ್ ಮಾಡ್ತೀರಲ್ವಾ? ಸೊ ಒಂದನ್ನು ಯೋಚನೆ ಮಾಡಿ, ನಿಮಗೆ ಅಷ್ಟೊಂದು ಮೆಚುರಿಟಿ ಇದ್ದಿದ್ರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಿಲ್ಲ, ಆ ವಿಡಿಯೋಗೆ ಕಮೆಂಟ್ ಮಾಡಿದ್ರೆ okay, don't worry. But personal attack ಮಾಡಿರ್ತಕ್ಕಂಥವ್ರಿಗೆ ಯಾವ ಮೆಚ್ಯೂರಿಟಿ ಇದೆ ನಿಮಗೆ? ಮತ್ತು ನೀವು ಏನನ್ನ ಓದ್ತಾ ಇದ್ದೀರಾ? ಆ್ಯಂಡ್ ನಾನು ಯಾರಿಗೂ ಕೂಡ ಸಿಂಗ್ಯುಲರಾಗಿ ಯೂಸ್ ಮಾಡಿ ಮಾತಾಡಲ್ಲ. ನನಗೆ ಮಾತಾಡಲಿ ಏನು ತೊಂದರೆ ಇಲ್ಲ, ಯಾಕೆ ನಾನಿನ್ನ ಚಿಕ್ಕವನು, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಅದೇನು ತೊಂದರೆ ಇಲ್ಲ. ಬಟ್ ಅದು ಇದು ಎಕ್ಸೆಟ್ರಾ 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 ಮಾತಾಡ್ತಿರಲ್ಲ, ಅವ್ರಿಗೇನು ನಾನು ಸಾರಿ ಕೇಳಲ್ಲ. ನಮ್ಮ ವಿದ್ಯಾರ್ಥಿಗಳು ಯಾರಿಗೆ ಮಿಸ್ಲೀಡಿಂಗ್ ಆಗಿದೆ ಅಂತ ಅನಿಸ್ತು, ಯಾರ್ಯಾರು ಬೇಸರ ಆಗಿದ್ರಲ್ಲ ಅವರಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ ಫಸ್ಟ್ ಆಫ್ ಆಲ್. ಆ್ಯಂಡ್ ಇನ್ನು ಮುಂದೆ ಆ ರೀತಿಯ ಒಂದು ತಪ್ಪು ಆಗಲ್ಲ, ಓಕೆನಾ? And thank you so much. And ಇನ್ನೊಂದಷ್ಟು ವಿದ್ಯಾರ್ಥಿ ಯಾರೋ ಕೇಳಿದರು, ಗ್ರೂಪ್ ಬಿನೋ ಆಗಿದೆಯಂತೆ, ನೀನೇನು ಮಾಡಿದ್ಯಾ ಗುರು ಅಂತ. ಅವ್ರಿಗೆ ಅಷ್ಟೇ ಇದು ಆನ್ಸರ್, ಏನೂ ಮಾಡಿಲ್ಲ ಸರ್. ಈ ಸತಿ ಒಂದು 100 ಜನಕ್ಕೆ ನಾನು ಕೋಚಿಂಗ್ ನಾನು ಪೇ ಮಾಡಿ ಕೊಡ್ಸಿದ್ದೀನಿ ಸರ್. ಲಾಸ್ಟ್ ಟೈಮ್ ಒಂದು 30 ಜನಕ್ಕೆ ಕೊಡಿಸಿದ್ದೆ ಸರ್, ಅಷ್ಟೇ, ಬೇರೆ ಏನಿಲ್ಲ. ಮತ್ತು ಇಬ್ಬರಿಗೆ, ನಾನು ಅವ್ರ ಹೆಸರು ಹೇಳಲ್ಲ, ಬೇಕಂದ್ರೆ ಸ್ಕ್ರೀನ್ಶಾಟ್ ನಾನು ಹಾಕ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಓಕೆನಾ? ಒಂದಿಬ್ಬರಿಗೆ ಅದು ಒಳ್ಳೆ ಇನ್ಸ್ಟಿಟ್ಯೂಷನಲ್ಲೇ ನೀಟಿ ಕೋಚಿಂಗ್ ಕೊಡಿಸಿದ್ದೀನಿ ಸರ್, ಅಷ್ಟೇ. ಅದನ್ನು ಹೊರತುಪಡಿಸಿದ್ರೆ ನನ್ನ ಹತ್ರ ತುಂಬ ಜನ ಬರ್ತಾರೆ ಸರ್, ನನ್ನ ಹತ್ರ ದುಡ್ಡಿಲ್ಲ ಸರ್, ಅದಿಲ್ಲ ಇದಿಲ್ಲ ಅಂತೇಳಿ. ಅವ್ರ ಹತ್ರ ಅಷ್ಟು ಇಷ್ಟು ಇಟ್ಕೊಂಡು ಕೋಚಿಂಗ್ ಕೊಟ್ಟಿದ್ದೀನಿ ಸರ್. 299 ರೂಪಾಯಿಗೂ ಕೋಚಿಂಗ್ ಕೊಟ್ಟಿದ್ದೀನಿ ಸರ್. ಅಷ್ಟನ್ನು ಬಿಟ್ಟರೆ ಬೇರೆ ಏನಿಲ್ಲ. ನಿಮ್ಗೆ ಹೇಳ್ಬೇಕಿತ್ತು ಯಾರೋ ಗ್ರೂಪ್ ಬಿ ಅದು ಇದು ಕತೆ ಹಾಕಿದ್ರಲ್ಲ ಅವ್ರಿಗೆ ಅಷ್ಟನ್ನು ಬಿಟ್ಟರೆ ನನ್ನ ಬಗ್ಗೆ ಹೇಳ್ತಕ್ಕಂಥದ್ದು ಏನಿಲ್ಲ. ನಮ್ಮ ತರಗತಿಗಳ ಬಗ್ಗೆ ಮಾತಾಡಿ ಸರ್, ಇದು ಸರಿ ಇಲ್ಲ ಸರ್, ಅದು ಸರಿ ಇಲ್ಲ ಸರ್, ತಿದ್ಕೋಣ, ತೊಂದರೆ ಇಲ್ಲ. ಅದು ಬಿಟ್ಟು ಏನೇನೋ ಮಾತಾಡ್ತಕ್ಕಂಥದ್ದು ಬೇಡ. ಇನ್ನೊಬ್ಬ ಹೇಳ್ತಿದ್ದ ಅವನು ಯಾರೋ ನಿನ್ನ ವಿಜಯನಗರ ಅದೆಲ್ಲ ನೋಡಿದ್ದೀನಿ ಅಂತ. ಗುರು, ನನಗೆ ಬರ್ತಿರ್ತಕ್ಕಂಥ ಸ್ಯಾಲ್ರಿಯಲ್ಲಿ, ನನಗೆ ಸಿಗ್ತಾ ಇರ್ತಕ್ಕಂಥ ಅಡ್ಮಿಷನಲ್ಲಿ ನಾನೊಬ್ಬನೇ ನೀಟಾಗಿ ಇಟ್ಕೊಂಡ್ರೆ ಅಪಾರ್ಟ್ಮೆಂಟಲ್ಲಿ ಇರ್ಬೋದು ಗುರು. ನಾನು ಇವತ್ತು ಓಡಾಡೋದು ನಡ್ಕೊಂಡೆ ಗುರು. ಯಾಕೆಂದರೆ ನಾನು ಅಷ್ಟೊಂದು ಖರ್ಚು ಮಾಡೋದಕ್ಕಿಂತ ಕಡಿಮೆಯನ್ನು ನಾನಲ್ಲಿ ಇರೋದಕ್ಕಿಂತ ಅದರಿಂದ ಕಡಿಮೆ ಇದ್ದರೆ ನಾನು ಕಡಿಮೆ ಬೆಲೆಗೆ ಇದನ್ನು ಕೊಡ್ಬೋದಲ್ವ, ಕೋಚಿಂಗ್ ಕೊಡ್ಬೋದಲ್ವ. ಈಗ ನಾನೇನಾದ್ರು ಸ್ವಲ್ಪ ರಾಯಲ್ ಆಗಿರೋಕೆ ಹೋಗಿ ಅದು ಇದು ಇರೋಕೆ ಹೋಗಿ ಅಲ್ಲಿಗೆ ಏನಾದ್ರು ಹೋಗಿದ್ದೀನಿ ಅಂದರೆ ಒಳ್ಳೊಳ್ಳೆ ಮನೆ ಮಾಡಿಕೊಂಡು, ಇಲ್ಲ ಕಾರ್ ತೊಗೊಂಡು, ಇಲ್ಲ ಬೈಕ್ ತಗೊಳ್ಳಲ್ಲ ಅಂತ ಹೇಳ್ತಿಲ್ಲ. ಬಟ್ ಅಲ್ಲಿಗೆ ಹೋಗಿದ್ದೀನಿ ಅಂದರೆ ವಿದ್ಯಾರ್ಥಿಗಳ ಮೇಲೆ ಜಾಸ್ತಿ ರೇಟಿಗೆ ಕೊಡಬೇಕಾಗುತ್ತೆ, ಓಕೆನಾ? ಸೊ ನಾನೆಲ್ಲಾದ್ರೂ ಓಡಾಡ್ತೀನಿ, ನಿನಗೇನಪ್ಪ? ಫಸ್ಟ್ ಆಫ್ ಆಲ್ ಯಾರೋ ಇನ್ನೊಬ್ಬ ಹೇಳಿದ್ದ, ಅವ್ನು ಯಾರೋ ಅವನ ಹೆಸರು ಗೊತ್ತಿಲ್ಲ, ನೋಡಿದ್ಯಲ್ವೇನಪ್ಪ, ಬಂದು ಮಾತಾಡ್ಸು, ನೀನು ಇದು ತಪ್ಪು ಮಾಡಿದ್ಯಾ ಅಂತ ಹೇಳು, ಅಥವಾ ಸರ್ ನಿನ್ನ ಕ್ಲಾಸ್ ಚೆನ್ನಾಗಿದೆ ಅಂತ ಹೇಳು. ಸುಮ್ಮನೆ ಏನು ಮಾಡೋಕ್ಕಾಗದೆ, ಕೈಲಿ ಕಿಸಿಲಿಕ್ಕಾಗದೆ ಪರ್ಸನಲ್ ಅಟ್ಯಾಕ್ ಬೇಡ, ಓಕೆನಾ? ನಾನು ಫಸ್ಟ್ ಆಫ್ ಆಲ್ ಈಗ ವಿಡಿಯೋ ಎಲ್ಲ ನೋಡಲ್ಲ, ನೆಗ್ಲೆಕ್ಟ್ ಮಾಡ್ತೀನಿ. ಬಟ್ ಹೇಳಿದ್ನಲ್ಲ ಒಂದಷ್ಟು ಜನಕ್ಕೆ ತೊಂದರೆ ಆಗಿದೆ, ಅವ್ರು ಬೇಸರದಾಗಿದ್ದಾರೆ ಅಂತೇಳಿ ಅವರಿಗೆ ಆನೆಸ್ಟ್ ಕ್ಷಮೆ ಕೇಳಲಿಕ್ಕೆ ಬಂದಿದ್ದೀನಿ ಅಷ್ಟೇ ವಿನಃ ಯಾರ್ಯಾರು ವೈಯಕ್ತಿಕವಾಗಿ ಉರ್ಕೊಂಡು ಅದೇನೋ ನಮ್ಮ ಕಣ್ಮುಂದೆ ಇರೋ ಹುಡುಗ ಹಿಂಗೆ ಬೆಳೀತಾ ಇದ್ದಾನಲ್ಲಪ್ಪ ಅಂತ ಅಂದ್ಕೊಂಡು ಯಾರಾದರೂ ಕಮೆಂಟ್ ಮಾಡಿದಾರಲ್ಲ ಹಂಗೆ ಹಿಂಗೆ ಅಂತ ಪರ್ಸನಲ್ ಅಟ್ಯಾಕ್ ಅವ್ರಿಗೆ ಹೇಳ್ತಿರೋದು ಗುರು. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ, ಓಕೆನಾ? ಆ್ಯಂಡ್ ಬೇರೆ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಕ್ಷಮೆ ಇರಲಿ, ನಿಮಗೆ ಏನಾದರೂ ಮಿಸ್ಲೀಡಿಂಗ್ ಆಗಿದೆ ಅಂತ ಅನ್ಸಿದ್ರೆ ನೆಕ್ಸ್ಟ್ ಹೇಳ್ತಾ ಇದ್ದೀನಲ್ವ, ಅಧಿಕೃತ ಮಾಹಿತಿ ಬರ್ತದೆ, ಏನೂ ಮಾಡಲ್ಲ ನೋಡಿ. ಇನ್ನೂ ಒಂದು, ನಾನು ಯೂಟ್ಯೂಬ್ ಚಾನಲ್ನ ತೆಗೆದು ನೋಡಿ, ಯಾವುದೇ KAS related ಅದು ಆಗುತ್ತೆ ಇದಾಗುತ್ತೆ ಅಂದ್ಕೊಂಡು 10-15 ವಿಡಿಯೋ ಮಾಡ್ಕೊಂಡು ಒಂದೆರಡು ವಿಡಿಯೋ, ಒಂದೆರಡು ಮೂರು ವಿಡಿಯೋ ಇರ್ಬೋದು ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ, ಓಕೆನಾ? Okay, thank you so much, bye bye. Again ಕ್ಷಮೆ ಇರಲಿ, thank you, bye.